ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಗೆಳತಿ ಶ್ವೇತಾ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ತುಂಬ ದಿನ ಆದಮೇಲೆ ಈ ಒಂದು ವಿಡಿಯೋ ಶೂಟ್ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈಗಾಗಲೇ ಟೈಟಲಲ್ಲಿ ಗೊತ್ತಾಗಿರೋ ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಜೀವನದಲ್ಲಿ ನಡೆದಂತಹ ಒಂದು ರಾಯರ ಪವಾಡ, ತುಂಬಾ ಪವಾಡ ನಡೆದಿದೆ, ಅದರಲ್ಲಿ ಇದು ಒಂದು ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಅವತ್ತು ಬಂದು ಗುರುವಾರ ನನಗೆ ಸಡನ್ನಾಗಿ ಯಾಕೋ ರಾಯರ ಮಠಕ್ಕೆ ಹೋಗಲೇಬೇಕು ಅಂತ ಅನ್ನಿಸ್ತು. ನೀವು ನಂಬಲ್ಲ, ಹಿಂದಿನ ದಿನ ರಾತ್ರಿ ನನ್ನ ಸ್ನೇಹಿತೆಯ ಮದುವೆ ಮುಗಿಸ್ಕೊಂಡು ತಡರಾತ್ರಿ ಮನೆಗೆ ಬಂದು ಮಲಗಿರ್ತೀನಿ. ಮಾರನೇ ದಿನ ಬೆಳಗ್ಗೆ ಎದ್ದರೆ ಗುರುವಾರ. ಎದ್ದಿದ ತಕ್ಷಣ ಯಾಕೋ ನನಗೆ ರಾಯರ ಮಠಕ್ಕೆ ಹೋಗಬೇಕು ಅಂತ ನಮ್ಮ ಯಜಮಾನ್ರ ಹತ್ರ ಹೇಳಿದೆ. ಅವರು ಕೂಡ ಅವತ್ತು ಫ್ರೀ ಇದ್ದಿದ್ದರಿಂದ ಸರಿ ಆಯಿತು ಬಾ ಹೊರಟ್ಬಿಡೋಣ ಅಂತ. ಇವತ್ತು ಗುರುವಾರ, ಇವತ್ತೇ ದರ್ಶನ ಮಾಡಬೇಕು ಅಂತೆಲ್ಲ ಅಂದ್ಕೊಂಡು ನಾನೇನು ಮಾಡಿದೆ, ಆಯ್ತು ಇವತ್ತು ನಾನು ಉಪವಾಸನೇ ಇರ್ತೀನಿ, ಹೇಗೂ ರಾಯರ ಮಠಕ್ಕೆ ಹೋಗ್ತಾ ಇದ್ದೀವಿ, ಉಪವಾಸ ಇದ್ದೇ ಬರ್ತೀವಿ ಅಂತ. ಇಲ್ಲಮ್ಮ ಬೇಡ, ತುಂಬ ತಡ ಆಗೋದ್ರೆ ಇವತ್ತು ದರ್ಶನ ಆಗೋದಿಲ್ಲ, ಯಾಕಂದರೆ ನಾವು ಈಗೆಲ್ಲ ರೆಡಿಯಾಗಿ ಮತ್ತೆ ಮನೆ ಬಿಡೋಷ್ಟೊತ್ತಿಗೆ 1 ಗಂಟೆ 2 ಗಂಟೆ ಆಗುತ್ತೆ, ಬಿಡೋಕ್ಕಾಗುತ್ತಾ ಇಲ್ವೋ ಗೊತ್ತಿಲ್ಲ ಅಂತ ಹೇಳಿದ್ರು. ಇಲ್ಲ ಇಲ್ಲ ಪರವಾಗಿಲ್ಲ ಟ್ರೈ ಮಾಡೋಣ ಅಂತೇಳಿ ನಾವು ಬೇಗ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಎಲ್ಲ ಸ್ನಾನ ಮುಗಿಸಿ, ಉಪವಾಸ ಇದ್ದಿದ್ದರಿಂದ ಮನೇಲೂ ಕೂಡ ಪೂಜೆ ಮಾಡಿ ಕೈ ಮುಗಿದು ರಾಯರ ಮೇಲೆ ಭಾರ ಹಾಕಿ ಹೊರಟ್ಬಿಟ್ವಿ. ನಾವು ಪ್ರತಿ ಸತಿ ಹೊರಡಬೇಕಾದ್ರೆ ನಾವು ಅಲ್ಲಿರೋ ಗುರುಗಳು, ನಮಗೆ ಗೊತ್ತಿರೋರೊಬ್ಬರು ಗುರುಗಳಿದ್ದಾರೆ, ಅವ್ರಿಗೆ ಫೋನ್ ಮಾಡಿ ಅಲ್ಲಿ ಮಠದ ರೂಮ್ಗಳನ್ನ ತೊಗೊಳ್ಳೋ ಅಂಥದ್ದು ನಮಗೆ ಒಂದು ವಾಡಿಕೆ. ಅವ್ರಿಗೆ ಹೋಗ್ತಾ ದಾರಿಲಿ ಅವ್ರಿಗೆ ಫೋನ್ ಮಾಡ್ತೀವಿ, ಗುರುಗಳೇ ನಮಗೊಂದು ಸಡನ್ನಾಗಿ ಬರ್ತಾಯಿದ್ದೀವಿ, ಒಂದು ರೂಮಿನ ವ್ಯವಸ್ಥೆ ಮಾಡಿಕೊಡಿ ಅಂತ. ಫ್ರೆಂಡ್ಸ್, ನೀವು ನಂಬಲ್ಲ, ನಾವು ರೂಮ್ಗೆ ಅಂತ ಫೋನ್ ಮಾಡಿದ್ದು, ಆದರೆ ಗುರುಗಳಾಯಿತು ಬನ್ನಿ ರೂಮಿನ ವ್ಯವಸ್ಥೆ ಮಾಡ್ತೀವಿ, ನಿಮ್ಮ ಕೈಲಿ ಸಾಧ್ಯವಾದರೆ ರಾಯರಿಗೆ ನಾಳೆ ಅಭಿಷೇಕಕ್ಕೆ ಕಪ್ಪು ದ್ರಾಕ್ಷಿ ಬೇಕು, ನೀವು ಬರ್ತಾ ದಾರಿಲಿ ಎಲ್ಲಾದರೂ ಸಿಕ್ಕಿದ್ರೆ ಕಪ್ಪು ದ್ರಾಕ್ಷಿ ತೊಗೊಂಬಂದ್ಬಿಡಿ ಅಂತ ಹೇಳಿದ್ರು. ಎಲ್ಲಿಂದ ಎಲ್ಲಿ ಸ್ನೇಹಿತರೆ, ನಾವು ಯಾರು ಸಾಮಾನ್ಯರಲ್ಲಿ ಸಾಮಾನ್ಯರು, ನಮ್ಮ ಹತ್ರ ಕಪ್ಪು ದ್ರಾಕ್ಷಿ ತರಿಸ್ಕೊಂಡು ರಾಯರು ಅವರ ಅಭಿಷೇಕಕ್ಕೆ ಬಳಸ್ಕೋತಾರೆ ಅಂದರೆ ಇದಕ್ಕಿನ್ನ ನಮ್ಮ ಸೌಭಾಗ್ಯ ಏನಿದೆ ಅಂತ ನೀವು ನಂಬಲ್ಲ. ದಾರಿ ಉದ್ದಕ್ಕೂ ನಾವು ಕಪ್ಪು ದ್ರಾಕ್ಷಿನ ಹುಡ್ಕೊಂಡು ಬಂದ್ವಿ, ಎಲ್ಲೂ ಕೂಡ ಸಿಗ್ತಾ ಇಲ್ಲ ಫ್ರೆಂಡ್ಸ್. ನೀವು ನೋಡ್ತಾ ಇರ್ಬೋದು, ಅದನ್ನೇ ನಾನು ಇವಾಗ ನಿಮ್ಗೆ ತೋರಿಸ್ತಾ ಇದ್ದೆ. ಅಲ್ಲಿ ಯಾವುದೋ ಒಂದೇ ಒಂದು ಅಂಗಡಿಲ ಯಮ್ಮ ಕೊನೇದಾಗಿ ಕಪ್ಪು ದ್ರಾಕ್ಷಿ ಇಟ್ಕೊಂಡು ಮಾರ್ತಾಯಿದ್ರು. ನಿಜವಾಗ್ಲೂ ನಮಗೇನೆ ಅಂತಲೇ ಇಟ್ಕೊಂಡಿದ್ರೋ ಏನೋ. ತಕ್ಷಣ ನಾವು ಆ ಕಪ್ಪು ದ್ರಾಕ್ಷಿನ ತಗೊಂಡು ನಾವು ಅಲ್ಲಿಂದ ಬೇಗ ಹೊರಟ್ವಿ. ಈಗ ಕಪ್ಪು ದ್ರಾಕ್ಷಿ ಏನೋ ತೊಗೊಂಡ್ವಿ, ಆದರೆ ಸಮಯ ನಮಗೆ, ನೀವು ನಂಬ್ತಿರೋ ಇಲ್ವೋ, ರಾತ್ರಿ 9:30 ಟೈಮ್ ತೋರಿಸ್ತಾ ಇದೆ ನಾವು ಹೋಗಿ ಮಠಕ್ಕೆ ತಲುಪೋದು. ಆದರೆ 8:30ಗೆ ಮಠ ಅದನ್ನು ಕ್ಲೋಸ್ ಮಾಡ್ತಾರೆ ದೇವಸ್ಥಾನನ. ಯಾವ ರೀತಿ ಗಾಡಿ ಓಡಿಸಿದ್ದಾನೆ ಮೌನೇಶ ಅಂದರೆ ನಿಜವಾಗ್ಲೂ ನೀವು ನಂಬಲ್ಲ. ನಮ್ಮ ಟೈಮ್ಗೆ ಯಾವ ಗಾಡಿಗಳು ಅಡ್ಡ ಸಿಗ್ತಾ ಇಲ್ಲ, ಬೇಗ ದಾರಿ ಸಾಗ್ತಾ ಇದೆ ಫ್ರೆಂಡ್ಸ್. ನಿಜವಾಗ್ಲೂ ಬರೀ ರಾಯರ ಹಾಡು ಹಾಕ್ಕೊಂಡು ರಾಯರ ಪವಾಡಗಳನ್ನ ಕೇಳ್ತಾ ರಾಯರ ನಾಮಸ್ಮರಣೆ ಮಾಡ್ತಾ ಅಲ್ಲಿಂದ ಬೇಗನೆ ನಾವು ಹೋದ್ವಿ. ನೋಡ್ತಾ ಇರ್ಬೋದು, ನಿಮ್ಗೆ ಅಲ್ಲಿ ಟೈಮ್ ಕಾಣಿಸ್ತಾ ಇದೆ. ಇನ್ನೇನು ನಾವು ಮಠ ತಲುಪಿದಾಗ 8 ಗಂಟೆ 8:15 ಆಗಿತ್ತು. ಇನ್ನೊಂದು 10 ನಿಮಿಷ ಇದೆ ಅಂತ 8:19 ಆಗಿದೆ ನೋಡಿ. ಇನ್ನೊಂದು 10 ನಿಮಿಷ ಇರ್ಬೋದೇನೋ, ಮತ್ತು ನಾವಿಲ್ಲ ಹೋಗಿ ಗಾಡಿ ಪಾರ್ಕಿಂಗ್ ಮಾಡಿ ಹೋಗೋಷ್ಟಕ್ಕೆ ತಡ ಆಗುತ್ತೆ ಅಂತೇಳಿ ನಾವು ಅಲ್ಲೇ ಮುಂದೆ ಮಠದ ಹತ್ರನೇ ಇಳ್ಕೊಂಡು ಮೌನೇಶಂಗೆ ಗಾಡಿ ಹಾಕ್ಬಿಟ್ಟು ಬಾ ಅಂತೇಳಿ ನಾವು ಅಲ್ಲಿಂದ ಬೇಗ ಓಡಿದ್ದಾಯಿತು. ಅಲ್ಲಿಂದ ನಾವು ಅದಾದಮೇಲಿಂದ ಇನ್ನೇನು ಒಂದು 10 ನಿಮಿಷ ಇದೆ, ಅಷ್ಟರೊಳಗೆ ನಾವು ಹೋಗಿ ದರ್ಶನ ಮಾಡಬೇಕು. ಜೊತೆಗೆ ಈ ಕಪ್ಪು ದ್ರಾಕ್ಷಿನ ರಾಯರ ಅಭಿಷೇಕಕ್ಕೆ ಅಂದರೆ ಪಂಚಾಮೃತ ಅಭಿಷೇಕ ಮಾಡ್ತಾರೆ. ಎಲ್ಲ ಥರದ ಹಣ್ಣು ಹಾಕಿ ಜೊತೆಗೆ ಈ ಕಪ್ಪು ದ್ರಾಕ್ಷಿನೂ ಕೂಡ ಹಾಕಿ ಮಾಡ್ತಾರೆ. ನೋಡ್ತಾ ಇರ್ಬೋದು, ಅಲ್ಲಾಗಲೇ ಎಲ್ಲರೂ ದರ್ಶನ ಮುಗಿಸ್ಕೊಂಡು ಆಚೆ ಬಂದು ದೇವಸ್ಥಾನದ ಆವರಣದಲ್ಲಿ ಮಲ್ಕೊಳ್ಳೋಕೆಲ್ಲ ಅವರು ಜಾಗನ ಹಿಡ್ದಿಟ್ಕೊಳ್ತಾ ಇದ್ರು. ತಕ್ಷಣ ನಾವೇನು ಮಾಡಿದ್ವಿ, ಗುರುಗಳಿಗೆ ಫೋನ್ ಮಾಡಿಕೊಂಡು ಅಲ್ಲಿಂದ ಬೇಗ ಹೊರಟ್ವಿ, ಓಡಿದ್ವಿ. ಅಲ್ಲಿಂದ ನೋಡಿದ್ರೆ ಇನ್ನೂ ಸ್ವಲ್ಪ ಜನ ಇದ್ದರು, ಯಾಕಂದರೆ ಗುರುವಾರ ಆಗಿರೋದ್ರಿಂದ ಸ್ವಲ್ಪ ಹೊತ್ತು ಇನ್ನೊಂದು 10-15 ನಿಮಿಷದಲ್ಲಿ ಕ್ಲೋಸ್ ಮಾಡೋಷ್ಟಿತ್ತು. ಸೊ ನಾವು ಒಳಗಡೆ ಹೋಗಿದ ತಕ್ಷಣವೇ ಸದ್ಯ ಜನ ಎಲ್ಲ ಸ್ವಲ್ಪ ಇದ್ದರು. ಆಮೇಲೆ ದರ್ಶನಕ್ಕೆ ಬಿಡ್ತಾರೋ ಇಲ್ವೋ ಅಂತ ಅದನ್ನು ನಾವು ಕೇಳಿಕೊಂಡು ಹೋದ್ವಿ ಸ್ನೇಹಿತರೆ. ಎಂಥ ದರ್ಶನ ಅನ್ಬೇಡ್ರಿ, ಅವಾಗಷ್ಟೇ ರಾಯರ ಮೇಲಿದ್ದಂಥ ಹೂವನ್ನೆಲ್ಲ ತೆಗೆದು ಅಲಂಕಾರನೆಲ್ಲ ಪ್ರತಿದಿನ ತೆಗಿತಾರೆ. ಆ ಹೂವನ ನಮಗೆ ಕೊಟ್ಟರು. ಸುಮಾರು ಏನಿಲ್ಲ ಅಂದರೆ ಒಂದು 10-15 ನಿಮಿಷಗಳ ಕಾಲ ನಾನು ರಾಯರ ಮುಂದೆನೇ ನಿಂತ್ಕೊಂಡಿದ್ದೀನಿ. ನನ್ನನ್ನು ಯಾರು ಕದಲಿಸೋರೇ ಇಲ್ಲ, ಹೋಗು ಅಂತ ಹೇಳೋರೇ ಇಲ್ಲ. ಎಂಥ ದರ್ಶನ ಅನ್ಬೇಡಿ, ನಿಜವಾಗಿಯೂ ಇದು ನಮ್ಮ ಜೀವನದಲ್ಲಿ ಒಂದು ಪವಾಡ. ನಮ್ಮಂಥ ಸಾಮಾನ್ಯರ ಜನರ ಕೈಲಿ ರಾಯರು ಬರುವ ದಾರಿಲಿ ಕಪ್ಪು ದ್ರಾಕ್ಷಿ ತರಿಸ್ಕೊಳ್ಳೋದು ಅಂದರೆ ಏನು, ಅದನ್ನು ಮಾರನೇ ದಿನ ಪಂಚಾಮೃತಕ್ಕೆ ಆ ಕಪ್ಪು ದ್ರಾಕ್ಷಿನ ಅವರು ಬಳಸ್ಕೊಂಡು ನಮಗೆ ಆ ಪ್ರಸಾದ ಕೊಡೋದು ಅಂದರೆ ಹೆಂಗೆ. ನಿಜಕ್ಕೂ ಈಗಲೂ ನಾನು ಮಾತಾಡ್ಬೇಕಾದ್ರೆ ನನಗೆ ಮೈಯೆಲ್ಲ ನಿಜಕ್ಕೂ ರೋಮಾಂಚನ ಆಗ್ತಾಯಿದೆ. ತಕ್ಷಣ ಉಪವಾಸ ಬೇರೆ ಇದ್ವಿ, ಆಮೇಲೆ ನೋಡ್ರೆ ಊಟ ಬೇರೆ ಇರುತ್ತೋ ಇಲ್ವೋ ಪ್ರಸಾದ ಅಂದ್ಕೊಂಡು ಅಂದ್ಕೊಂಡು ಹೋದ್ವಿ. ನೋಡಿದ್ರೆ ಪ್ರಸಾದನೂ ಇತ್ತು. ಆ ಹೊಟ್ಟೆ ಹಸ್ಕೊಂಡಿದ್ದಿದ್ಕು ರಾಯರ ಸ್ಮರಣೆ, ಅವ್ರ ದರ್ಶನ ಮಾಡಾದ್ಮೇಲೆ ಆ ಊಟ ಮಾಡಿದಾಗ ಅಮೃತ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಿಜವಾಗಿಯೂ ನೋಡ್ತಾ ಇರ್ಬೋದು ನೀವು, ಇವಾಗೆಲ್ಲ ಜನರೆಲ್ಲ ದೇವಸ್ಥಾನದ ಮುಂದೆನೇ ಮಲ್ಕೊಳ್ತಾರೆ. ಗುರುವಾರದ ಹೊತ್ತಾಗಿರ್ಬೋದು, ಪ್ರತಿದಿನ ದೇವಸ್ಥಾನದ ಆವರಣದಲ್ಲೇ ಮಲ್ಕೋತಾರೆ. ಯಥಾ ಪ್ರಕಾರ ನಾವು ಮಠದ ರೂಮ್ಗಳನ್ನ ತೊಗೊಂಡು ನಾವು ಬಂದ್ವಿ. ಈಗ ನಮಗೆ ಬೆಳಗ್ಗೆಗೆ ಪಂಚಾಮೃತ ಅಭಿಷೇಕಕ್ಕೆ ನಮ್ಮನ್ನು ಬರೋಕ್ಕೆ ಹೇಳಿದರು, ಬೆಳಗ್ಗೆ 6:30ಗೆಲ್ಲ ಬನ್ನಿ ಬೇಗ ಅಂತ. ಸೊ ನಾವು ಬೇಗ ಬಂದು ಮಠದಲ್ಲಿ ಬೇಗ ಮಲ್ಕೋಬೇಕು, ಬೆಳಗ್ಗೆ ಬೇಗ ಎದ್ದೊಳ್ಬೇಕು ಅಂತ ಬೆಳಗ್ಗೆ 5:30ಗೆಲ್ಲ ಎದ್ದು ನಾವೆಲ್ಲ ಸ್ನಾನ ಎಲ್ಲ ಮುಗಿಸಿ ಬೇಗ ಬೇಗ ರೆಡಿ ಆದ್ವಿ. ಯಾಕಂದರೆ ಅಲ್ಲಿ ಆ ಅಭಿಷೇಕನ ನಾವು ನೋಡ್ಬೋದಾಗಿತ್ತು, ಗುರುಗಳು ಹೇಳಿದರು ಬನ್ನಿ ಅಂತೇಳಿ. ತಕ್ಷಣ ನಾವೆಲ್ಲ ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಬೇಗನೆ ರೆಡಿ ಆದ್ವಿ. ನನಗಂತೂ ಇದು ಫಸ್ಟ್ನೇ ಅನುಭವ, ನಾವು ಹೋಗಿ ಕಪ್ಪು ದ್ರಾಕ್ಷಿನ ಕೊಟ್ಟು ರಾಯರಿಗೆ, ಅದರಲ್ಲಿ ಅವರು ಪಂಚಾಮೃತ ಅಭಿಷೇಕವನ್ನು ಮಾಡ್ತಾರೆ, ಆ ಪ್ರಸಾದ ನಮಗೆ ಕೊಡ್ತಾರೆ ಅಂದರೆ ಎಷ್ಟು ಅಲ್ವಾ. ನಿಜವಾಗಿಯೂ ರಾಯರು ಎಲ್ಲರಿಗೂ ಇದ್ದಾರೆ. ರಾಯರು ಬಡವರು, ಶ್ರೀಮಂತರು, ಆ ವರ್ಗ ಈ ವರ್ಗ ಅಂತ ಏನಿಲ್ಲ, ಯಾರು ನಿಜವಾಗಿಯೂ ರಾಯರನ್ನ ನಂಬ್ತಾರೋ, ಕೂತಲ್ಲೇ ಯಾರು ರಾಯರನ್ನ ನಾಮಸ್ಮರಣೆ ಮಾಡ್ತಾರೋ ಅವ್ರು ಎಲ್ಲರಿಗೂ ರಾಯರಿದ್ದಾರೆ ಅನ್ನೋದೇ ನಾವೇ ಒಂದು ಪ್ರತ್ಯಕ್ಷವಾದ ಸಾಕ್ಷಿ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು, ಈಗಷ್ಟೇ ಸೂರ್ಯೋದಯ ಆಗ್ತಾಯಿತ್ತು, ತುಂಬಾ ಚೆನ್ನಾಗಿತ್ತು. ಇಷ್ಟೊತ್ತಲ್ಲಿ ನಾವು ರಾಯರ ದರ್ಶನ ಮಾಡಿದ್ದು ಕೂಡ ನೋಡ್ಬೋದು. ಅಭಿಷೇಕ ಎಲ್ಲ ಮಾಡಿ ರಾಯರಿಗೆ ಇನ್ನೇನು ಅಲಂಕಾರ ಸೇವೆ ಕೂಡ ಮಾಡೋಕ್ಕೆಲ್ಲ ತಯಾರು ಮಾಡ್ಕೊಳ್ತಾಯಿದ್ರು. ಅದು ಅವತ್ತು ಕೂಡ ನಾವು ಮಾರನೇ ದಿನವೂ ಏನಿಲ್ಲ ಅಂದರೂ ಸುಮಾರು ನಾನು ರಾಯರ ಒಂದು ಮಠದ ರಾಯರ ಒಂದು ಬೃಂದಾವನದ ಮುಂದೆ ನಾನು ಸರಿ ಸುಮಾರು ಒಂದು ಅರ್ಧ ಮುಕ್ಕಾಲು ಗಂಟೆ ನಾನು ನಿಂತಿದ್ದೆ ಸ್ನೇಹಿತರೆ. ಯಾರೂ ಕೂಡ ನನ್ನನ್ನು ಕದಲುತ್ತಾ ಇಲ್ಲ. ಅಲ್ಲೊಂದು ಸೈಡಲ್ಲಿ ಒಂದು ಜಾಗ ಇತ್ತು ಬ್ಯಾರಿಕೇಡ್ ಥರ, ಅದನ್ನು ದಾಟ್ಕೊಂಡು ನಾನು ಮುಂದಕ್ಕೆ ಹೋಗಿ ನಿಂತ್ಕೊಂಬಿಟ್ಟಿದ್ದೆ. ಎಷ್ಟು ಚೆನ್ನಾಗಿ ದರ್ಶನ ಆಯಿತು ಗೊತ್ತಾ. ನಿಜವಾಗಿಯೂ ನಾನು ಅವತ್ತು ತುಂಬಾ ನಾನು ಭಾವುಕಳಾದೆ, ತುಂಬಾ ನಂಗೆ ಖುಷಿ ಆಯಿತು. ರಾಯರನ್ನ ಕಣ್ತುಂಬ ನೋಡಿ ನಾನು ಕಣ್ ತುಂಬಿಕೊಂಡೆ. ಅದಾದಮೇಲಿಂದ ಗುರುಗಳು ನಮಗೆ ಆ ಪಂಚಾಮೃತ ಅಭಿಷೇಕ ಮಾಡಿದ್ರಲ್ಲ, ಆ ಪ್ರಸಾದ ಕೊಟ್ಟರು. ಹೋಗಿ ನಿಮ್ಮ ರೂಮ್ಗೆ ಹೋಗಿ ಸ್ವಲ್ಪನೂ ಅದನ್ನು ವೇಸ್ಟ್ ಮಾಡ್ದಿರ ತಗೊಳ್ಳಿ ಪ್ರಸಾದ ಅಂತ. ಅದಾದಮೇಲೆ ನಾವು ರೂಮಿಗೆ ಬಂದು ನಾನು, ನಮ್ಮ ಯಜಮಾನ್ರು, ಮೌನೇಶ, ಅಪ್ಪು 4 ಜನನೂ ಆ ಪಂಚಾಮೃತ ಆ ಪ್ರಸಾದವನ್ನು ಸೇವಿಸಿದ್ವಿ. ಆಹಾ, ಅಮೃತ ಕುಡ್ದಷ್ಟೇ ನನಗೆ ಅನಿಸ್ತಾಯಿತ್ತು. ಅಮೃತ ಇದು, ರಾಯರ ಪ್ರಸಾದ ಸಿಕ್ಕಿದೆಯಲ್ಲ, ನಿಜವಾಗಿಯೂ ನಾವೇ ಪುಣ್ಯವಂತರು ಫ್ರೆಂಡ್ಸ್. ನಿಜವಾಗಿಯೂ ಇಷ್ಟು ವರ್ಷಕ್ಕೆ ನನಗೆ ತುಂಬಾ ನನಗೆ ಈ ಸತಿ ರಾಯರ ಮಠಕ್ಕೆ ಹೋದಾಗ ನನಗೆ ರಾಯರೇ ನನಗೆ ಪ್ರತ್ಯಕ್ಷವಾಗಿ ಕಾಣಿಸಿದ್ರೆ ಯಾವ ರೀತಿ ಸಂತೋಷ ಆಗುತ್ತೋ ಅಷ್ಟು ನನಗೆ ಕಣ್ ತುಂಬಿಕೊಂಡೆ ರಾಯರನ್ನ ದರ್ಶನ ಮಾಡಿ. ಆಮೇಲೆ ನಿನ್ನ ಜೊತೆ ನಾನು ಇದ್ದೀನಿ ಅಂತ ಅವ್ರು ಭರವಸೆ ಕೊಟ್ಟರು. ಅದು ನಮಗೆ ಗೊತ್ತಾಗುತ್ತೆ, ರಾಯರು ನಮ್ಮನ್ನ ಆಶೀರ್ವಾದ ಮಾಡೋದು, ನಾವು ಏನಾರು ಹೇಳ್ದಾಗ ಅವ್ರು ಕೇಳಿಸ್ಕೊಳ್ಳೋದು ನಮ್ಮ ಮಾತುಗಳನ್ನ. ಅದಾದಮೇಲಿಂದ ಅವ್ರು ಯಾವುದೋ ಒಂದು ರೀತಿಲಿ ಸೂಚನೆ ಕೊಡ್ತಾರಲ್ಲ, ಅದು ನಮ್ಗೆ ಗೊತ್ತಾಗೇ ಗೊತ್ತಾಗುತ್ತೆ. ಜೊತೆಗೆ ನಾವು ದರ್ಶನ ಎಲ್ಲ ಮಾಡಿಕೊಂಡು ಅಲ್ಲಿಂದ ನಾವು ಬಿಚ್ಚಾಲೆಗೆ ಬಂದ್ವಿ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು ನಮಗೆ ರಾಯರು ಕೂತು ಇಲ್ಲಿ ಜಪ ಮಾಡ್ತಾ ಇರುವಂತಹ ಜಾಗ ಇರ್ಬೋದು, ಮತ್ತು ಏಕಶಿಲ ಒಂದೇ ಕಲ್ಲಿನಿಂದ ರಾಯರ ಒಂದು ವಿಗ್ರಹವನ್ನು ಅಪ್ಪಣ್ಣಾಚಾರ್ಯರು ಕಟ್ಟಿಸಿದ್ದಾರೆ. ಜೊತೆಗೆ ಇಲ್ಲಿ ರಾಯರು ಕೂತ್ಕೊಳ್ತಿದ್ದ ಜಾಗ, ಅವ್ರು ಮಲ್ಕೋತಿದ್ದ ಜಾಗ, ಜೊತೆಗೆ ಅವರು ಬಳಸ್ತಿದ್ದಂಥ ಹರಳುಕಲ್ಲು ಎಲ್ಲನೂ ನಾವಿಲ್ಲಿ ನೋಡ್ಬೋದು ಬಿಚ್ಚಾಲೆಯಲ್ಲಿ. ನಾವು ಇದೇ ಫಸ್ಟ್ ಟೈಮು ನಾವು ಬಿಚ್ಚಾಲೆಗೆ ಹೋಗಿದ್ವಿ. ಈ ಸತಿ ರಾಯರ ದರ್ಶನ ಆದಮೇಲೆ ಅವ್ರು ಉಳ್ಕೋತಿದ್ದ ಜಾಗ, ಹಾಗೆ ಅಪ್ಪಣ್ಣಾಚಾರ್ಯರ ಮನೆಯೆಲ್ಲ ನೋಡಲೇಬೇಕು ಅಂತೇಳಿ ನಾವು ಇವತ್ತು ಬಿಡುವು ಮಾಡಿಕೊಂಡು ಆರಾಮಾಗಿ ನಾವು ಬಂದು ಈ ಜಾಗ ಎಲ್ಲ ನೋಡಿದ್ವಿ. ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಇಲ್ಲಿ ಪ್ರಶಾಂತವಾದ ವಾತಾವರಣ ಸ್ನೇಹಿತರೆ. ಇಲ್ಲಿ ರಾಯರು ಈ ಜಾಗದಲ್ಲಿ ಇದ್ದರು ಅಂದರೆ ಆ ನೆಲ ಎಷ್ಟು ಪುಣ್ಯ ಮಾಡಿತ್ತು. ಆ ನೆಲದ ಮೇಲೆ ನಾವು ಓಡಾಡ್ತಿದ್ದೀವಲ್ಲ, ಆ ಒಂದೊಂದು ಕಲ್ಲು ಮಣ್ಣು ಎಷ್ಟು ಪುಣ್ಯ ಮಾಡಿದ್ರು ಅಂತ ಅನಿಸುತ್ತೆ. ನಿಜಕ್ಕೂ ನಾವು ಎಷ್ಟು ಪುಣ್ಯವಂತರು ಗೊತ್ತಾ. ಹಾಗೆ ಅಲ್ಲೂ ಕೂಡ ಸ್ವಲ್ಪ ಹೊತ್ತು ಕೂತು ರಾಯರ ಒಂದು ಧ್ಯಾನವನ್ನು ಮಾಡಿ, ಅವರು ಬಳಸ್ತಾ ಇದ್ದ ಜಾಗ, ಅವ್ರು ಕೂತು ಧ್ಯಾನ ಮಾಡ್ತಾ ಇದ್ದಿದ್ದ ಜಾಗ ತುಂಬಾ ಅದ್ಭುತವಾಗಿದೆ ಸ್ನೇಹಿತರೆ. ನಿಜಕ್ಕೂ ಮಠಕ್ಕೆ ರಾಯರ ಮಂತ್ರಾಲಯಕ್ಕೆಲ್ಲ ಹೋದವರು ಬಿಚ್ಚಾಲೆಗೂ ಹೋಗಿ ಇದನ್ನೆಲ್ಲ ನೀವು ನೋಡಿ ಕಣ್ ತುಂಬಿಕೊಳ್ಬೇಕು.
ಹಾಗೆಯೇ ಇಲ್ಲಿ ನೋಡ್ತಾ ಇರ್ಬೋದು, ಅಪ್ಪಣ್ಣಾಚಾರ್ಯರು ಅವ್ರ ಮನೆ ಕೂಡ ಇದೆ. ಅಲ್ಲಿ ರಾಯರು ತುಂಬ ವರ್ಷಗಳ ಕಾಲ ಅಪ್ಪಣ್ಣಾಚಾರ್ಯರ ಮನೇಲೇ ವಾಸವಿದ್ದಿದ್ದು, ಅವ್ರು ಮಲ್ಕೋತಿದ್ದಿದ್ದ ಜಾಗ, ಇಲ್ಲೂ ಕೂಡ ರಾಯರು ಕೂತು ಜಪ ಮಾಡ್ತಾ ಇದ್ದ ಜಾಗ, ಅವರು ಇಲ್ಲಿ ಸ್ವಲ್ಪ ವಿಶ್ರಾಂತಿ ಪಡಿತಿದ್ದ ಜಾಗ ಇದೆ ನೋಡಿ. ಏಕಶಿಲಾ ಬೃಂದಾವನ, ರಾಯರ ಒಂದೇ ಕಲ್ಲಿನಿಂದ ಅಪ್ಪಣ್ಣಾಚಾರ್ಯರು ರಾಯರ ಬೃಂದಾವನವನ್ನು, ಯಾವಾಗ ರಾಯರು ಬೃಂದಾವನಸ್ಥರಾಗ್ತಾರೆ ಮಂತ್ರಾಲಯದಲ್ಲಿ, ಅದಾದ ಮೇಲೆ ಇವ್ರು ಇಲ್ಲಿ ಕೂತು ಧ್ಯಾನ ಮಾಡ್ತಾ ಇದ್ದಂಥ ಜಾಗದಲ್ಲಿ ಅಪ್ಪಣ್ಣಾಚಾರ್ಯರು ಬಂದು ಈ ಏಕಶಿಲಾ ಬೃಂದಾವನವನ್ನು ಅವರು ಸ್ಥಾಪನೆ ಮಾಡ್ತಾರೆ. ಇಲ್ಲೂ ಕೂಡ ರಾಯರು ಬಂದು ಹೋಗ್ತಾರೆ ಅನ್ನೋ ಒಂದು ಎಷ್ಟೊಂದು ಸಾಕ್ಷಿಗಳು ಇವೆ. ಜೊತೆಗೆ ಇಲ್ಲಿ ನೋಡ್ಬೋದು ನಮಗೆ ಇಲ್ಲೆಲ್ಲನೂ ಅದ್ರ ಬಗ್ಗೆಲ್ಲ ವಿವರಣೆ ಕೊಡೋದಕ್ಕೆ, ಮತ್ತು ಇಲ್ಲೂ ಕೂಡ ಅನ್ನದಾನ ಪ್ರಸಾದ ಎಲ್ಲವನ್ನೂ ಏರ್ಪಡಿಸಿದ್ದಾರೆ. ನಮ್ಮ ಕೈಲಿ ಆದಾಗೆ ಇಲ್ಲಿ ಸೇವೆಗೂ ಕೂಡ ನಾವು ದುಡ್ಡು ಕೊಟ್ಟು ಬರ್ಸ್ಬೋದು. ನಾವು ಕೂಡ ಅನ್ನದಾನಕ್ಕೆ ಬರ್ಸಿದ್ದೀವಿ. ಜೊತೆಗೆ ಇಲ್ಲಿಂದ ಅಪ್ಪಣ್ಣಾಚಾರ್ಯರ ಮನೆ ಕೂಡ ಇದೆ. ನೋಡ್ತಾ ಇರ್ಬೋದು ಇಲ್ಲಿ ತುಂಗಾ ನದಿ ಇವಾಗ ಸ್ವಲ್ಪ ಎಲ್ಲ ನೀರು ಬಿಸಿಲಲ್ವಾ, ಎಲ್ಲ ನೀರೆಲ್ಲ ಇಲ್ಲ. ಮುಂಚೆ ಈ ಒಂದು ನದಿ ದಾಟ್ಕೊಂಡು ಹೋಗಬೇಕಾಗಿತ್ತಂತೆ ಮಂತ್ರಾಲಯಕ್ಕೆ. ಯಾವಾಗ ರಾಯರು ಬೃಂದಾವನಸ್ಥರಾಗ್ತಾರೆ ಆವಾಗ ಅಪ್ಪಣ್ಣಾಚಾರ್ಯರು ಈ ನದಿ ಮುಂದೆ ನಿಂತ್ಕೊಳ್ತಾರಂತೆ. ತುಂಬ ದಟ್ಟವಾಗಿ ನೀರು ಹರಿತಿತ್ತಂತೆ, ಹೋಗೋಕ್ಕಾಗದೇ ಇಲ್ವಂತೆ. ಆಗ ಅಪ್ಪಣ್ಣಾಚಾರ್ಯರು ರಾಯರನ್ನ ಮನಸ್ಸಲ್ಲೇ ನೆನೆಸ್ಕೊಂಡು ಆವಾಗ ನದಿ ಮುಂದೆ ನಿಂತಾಗ ನದಿ ತನಗೆ ತಾನಾಗೇ ಎರಡು ಭಾಗ ಆಗಿ ಅಪ್ಪಣ್ಣಾಚಾರ್ಯರಿಗೆ ಹೋಗೋದಕ್ಕೆ ದಾರಿ ಮಾಡಿಕೊಡ್ತಂತೆ. ಅದೆಲ್ಲ ಕತೆಗಳು ಇಲ್ಲೆಲ್ಲ ಹೇಳ್ತಾರೆ ನೋಡಿ. ಇದು ಅರಳ್ಕಲ್ಲು, ರಾಯರು ಬಳಸ್ತಾ ಇದ್ದಂಥ ಕಲ್ಲು. ಜೊತೆಗೆ ಇಲ್ಲಿ ಮುಖ್ಯವಾಗಿ ಇನ್ನೊಂದು ಗೋಶಾಲೆ ಕೂಡ ಇಲ್ಲಿ ಬಿಚ್ಚಾಲೆಯಲ್ಲಿ ಇದೆ. ಇಲ್ಲಿ ನೋಡ್ಬೋದು ನಮಗೆ ಕರುಗಳು, ಹಸುಗಳು ಕೂಡ ಇತ್ತು. ಕರುಗಳು ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಇವನ್ನೆಲ್ಲ ಇಲ್ಲಿ ರಕ್ಷಣೆ ಮಾಡಿ ಅವನ್ನೆಲ್ಲ ಗೋಶಾಲೆ ಥರ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಮಾತ್ರ. ನಮಗಂತೂ ಈ ಸಲ ಮನಸ್ಸಿಗೆ ತುಂಬಾ ಒಂಥರ ನೆಮ್ಮದಿ ಅಂತ ಅನ್ನಿಸ್ತು. ರಾಯರಿದ್ದಂಥ ಜಾಗ ಎಲ್ಲ ನೋಡಿ. ಅಪ್ಪು ಕೂಡ ಆ ಕರುಗಳ ಜೊತೆ ಎಲ್ಲ ತುಂಬಾ ಚೆನ್ನಾಗಿ ಇದು ಮಾಡ್ತಾ ಇದ್ದ. ಅವುಗಳಿಗೆ ಬಾಳೆಹಣ್ಣು ಕೊಡೋದು, ಜೊತೆಗೆ ಬಾಳೆಹಣ್ಣಿಗಿನ್ನ ಅವು ಬಾಳೆಹಣ್ಣು ಸಿಪ್ಪೆ ಚೆನ್ನಾಗಿ ತಿಂತಾಯಿತ್ತು. ಹಾಗಾಗಿ ಎಲ್ಲರೂ ಬಾಳೆಹಣ್ಣು ಸಿಪ್ಪೆ, ಬಾಳೆಹಣ್ಣು ಎಲ್ಲನೂ ಕೊಡ್ತಾಯಿದ್ರು. ಚೆನ್ನಾಗಿತ್ತು ಮಾತ್ರ. ಸ್ವಲ್ಪ ಬಿಸಿಲು ಈ ಸಲ ಬಿಸಿಲು ಅನ್ನೋದು ಬಿಟ್ಟರೆ, ನದೀಲಿ ನೀರಿಲ್ಲ ಅನ್ನೋದು ಬಿಟ್ಟರೆ ಎಲ್ಲನೂ ಚೆನ್ನಾಗಿತ್ತು ಫ್ರೆಂಡ್ಸ್. ನನಗಂತೂ ತುಂಬಾ ಚೆನ್ನಾಗಿ ಅನ್ನಿಸ್ತು ಈ ಸಲ. ಅದಾದಮೇಲೆ ಇಲ್ಲಿಂದ ಇನ್ನೊಂದು ಸ್ವಲ್ಪ ದೂರ ಹೋದರೆ ಅಪ್ಪಣ್ಣಾಚಾರ್ಯರ ಮನೆ ಕೂಡ ಇದೆ. ಅಲ್ಲಿ ರಾಯರು ಮಲ್ಕೋತಿದ್ದಂತಹ ಜಾಗ, ಜೊತೆಗೆ ಅಪ್ಪಣ್ಣಾಚಾರ್ಯರ ಮನೇಲಿ ಒಂದು ನಾಗದೇವತೆ, ಏನು ಕೃಷ್ಣ ಸರ್ಪ ಅಂತ ಇರುತ್ತೆ ನೋಡಿ, ಇದೇನೆ ಅಪ್ಪಣ್ಣಾಚಾರ್ಯರ ಒಂದು ಮನೆ. ಇದು ಹಿಂದೆಗಡೆ ಏನು ಭೀಕರವಾಗಿ ದೊಡ್ಡ ರೀತಿಯಲ್ಲಿ ಒಂದು ಪ್ರವಾಹ ಬಂದಾಗ ಮನೆ ಸ್ವಲ್ಪ ಎಲ್ಲ ಡೆಮಾಲಿಷ್ ಮಾಡಿ ಮತ್ತೆ ಅದೇ ರೀತಿಯಲ್ಲೇ ಇರಬೇಕು ಅಂತೇಳಿ ಮತ್ತೆ ಕಟ್ಟಿಸಿದ್ದಾರೆ. ಬಟ್ ಇದೇ ಮನೇಲೇ ರಾಯರು ಅಪ್ಪಣ್ಣಾಚಾರ್ಯರ ಜೊತೆ 12-13 ವರ್ಷಗಳ ಕಾಲ ಇದೇ ಜಾಗದಲ್ಲೇ ಇದ್ದಿದ್ದಂತೆ ರಾಯರು. ಜೊತೆಗೆ ಅವ್ರು ಮಲ್ಕೋತಿದ್ದ ಜಾಗ ನೋಡಿ ಇದೇನೆ. ಅಲ್ಲಿ ಸುತ್ತಲೂ ಅದಕ್ಕೆ ಈ ಏನು ಸಗಣಿ ಎಲ್ಲ ನೀಟಾಗಿ ಸಾರಿಸಿ ರಂಗೋಲಿ ಬಿಟ್ಟು ಅದನ್ನು ಡೈಲಿ ಪೂಜೆ ಮಾಡ್ತಾರೆ ಇಲ್ಲಿ. ಜೊತೆಗೆ ಅಪ್ಪಣ್ಣಾಚಾರ್ಯರು ಈ ಮನೆಯಲ್ಲಿ ಕೃಷ್ಣ ಸರ್ಪ ಅಂತ ಒಂದು ದೊಡ್ಡ ಸರ್ಪ ಐತಂತೆ. ಆ ಸರ್ಪ ದಿನ ಬಂದು ಅಪ್ಪಣ್ಣಾಚಾರ್ಯರು ಒಂದು ಬಟ್ಲು ತುಂಬ ಅದಕ್ಕೆ ಹಾಲು ಇಡ್ತಾ ಇದ್ರಂತೆ. ಬಂದು ಕುಡಿದು ಆ ಕೃಷ್ಣ ಸರ್ಪ ಹೋಗ್ತಿತ್ತಂತೆ. ಆಮೇಲೆ ರಾಯರು ಅಪ್ಪಣ್ಣಾಚಾರ್ಯರ ಮನೆಗೆ ಬಂದು ಅದು ನೋಡಿದಾಗ ಮುಂದಿನ ಪೀಳಿಗೆ ಮಕ್ಕಳಿಗೆ ಇದರಿಂದ ತೊಂದರೆ ಆಗುತ್ತೆ, ಅಕಸ್ಮಾತ್ ಅವರು ಭಯಭೀತರಾಗ್ತಾರೆ ಅಂತೇಳಿ ಆಗ ರಾಯರು ಏನು ಮಾಡ್ತಾರೆ, ಆ ಕೃಷ್ಣ ಸರ್ಪನ ನೀನು ಇಲ್ಲಿಂದ ಹೊರಟೋಗು ಅಂತೇಳಿ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಬೇಕಾದ್ರೆ ಆ ಕೃಷ್ಣ ಸರ್ಪ ತನಗೆ ತಾನಾಗೆ ಈ ರೀತಿ ಕಲ್ಲು ಶಿಲೆಯಾಗಿ ತನಗೆ ತಾನಾಗೆ ನಿಂತ್ಕೊಂಡ್ಬಿಡುತ್ತಂತೆ. ಇಲ್ಲಿ ಬಂದು ನಾವು ಹರಿಸ್ಕೊಂಡ್ರೆ ಮಕ್ಕಳಿಲ್ದೇ ಇರೋರಿಗೆ ಮಕ್ಕಳು, ಏನಾದರೂ ಆರೋಗ್ಯ ಸಮಸ್ಯೆ ಇದ್ದರೆ, ಮಕ್ಕಳು ಪ್ರಾಬ್ಲಮ್ ಏನಾದ್ರು ಇದ್ದರೆ ಇಲ್ಲಿ ಬಂದು ಹರಿಸ್ಕೊಂಡು ಪೂಜೆ ಮಾಡಿದ್ರೆ ಖಂಡಿತವಾಗಿ ಅವ್ರಿಗೆ ಮಕ್ಕಳಾಗುತ್ತೆ ಅಂತ ಕೂಡ ಕತೆ ಇದೆ ಫ್ರೆಂಡ್ಸ್. ಎಲ್ಲ ಮುಗಿಸ್ಕೊಂಡು ನಾವು ಭಾಳ ಖುಷಿಯಾಗಿ ರಾಯರ ಆಶೀರ್ವಾದ ಪಡೆದು ಈಗ ಮನೆ ಕಡೆ ನಾವು ಹೊರಡ್ತಾ ಇದ್ವಿ. ಸಂಜೆ ಮೇಲೆ ಇನ್ನೇನು ಮನೆಗೆ ಹೋಗೋಕ್ಕೂ ಮುಂಚೆ ಒಂದು ಕಡೆ ನಿಲ್ಲಿಸಿ ಸ್ವಲ್ಪ ಏನಾದರೂ ಹೊಟ್ಟೆಗೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಕಾಫಿ ಮತ್ತು ತಿಂಡಿ ತಿಂದ್ಬಿಟ್ಟು ಮನೆಗೆ ಹೋಗೋಣ ಅಂತ ಇಲ್ಲಿದ್ವಿ. ಇಲ್ಲಿ ಅಪ್ಪುಗೆ ಆಟ ಆಡೋಕ್ಕೆ ಒಂದಷ್ಟು ಗೇಮ್ಸ್ ಎಲ್ಲ ಇತ್ತು. ನಾವು ಕೂಡ ಅಲ್ಲೇ ಆರಾಮಾಗಿ ಕೂತ್ಕೊಂಡು ಕಾಫಿ ಕುಡಿದು ತಿಂಡಿ ತಿಂದು ಮನೆಗೆ ಹೋಗೋಣ ಅಂತ ಸ್ವಲ್ಪ ಇಲ್ಲಿ ರೆಸ್ಟ್ ಮಾಡೋಣ ಅಂತ ಇಲ್ಲಿ ಕಾರ್ನ ನಿಲ್ಲಿಸಿದ್ವಿ. ಅಪ್ಪು ಕೂಡ ಚೆನ್ನಾಗಿ ಸ್ವಲ್ಪ ಹೊತ್ತು ಆಟ ಆಡ್ತಾಯಿದ್ದ. ನಿಜವಾಗಿ ಫ್ರೆಂಡ್ಸ್, ನಮ್ಮ ಜೀವನದಲ್ಲೇ ರಾಯರಿದ್ದಾರೆ ಅನ್ನೋಕ್ಕೆ ನಾನು ಮತ್ತೊಂದು ಸಾಕ್ಷಿ ಸಿಕ್ತು. ಯಾಕಂದರೆ ನಮ್ಮ ಜೀವನದಲ್ಲಿ ಸಾಕಷ್ಟು ಪವಾಡಗಳು ನಡೆದಿದೆ. ನನಗೆ 5 ವರ್ಷ ಮಕ್ಕಳಿಲ್ದೇ ಇದ್ದಾಗ ರಾಯರ ಸೇವೆ ಮಾಡೇ ನನಗೆ ಅಪ್ಪು ಹುಟ್ಟಿದ್ದು. ಅದು ನಮ್ಮ ಆರ್ಯ ಬಂದು ಕೃಷ್ಣ ಜನ್ಮಾಷ್ಟಮಿ, ರಾಯರ ತುಂಬ ಇಷ್ಟ ದೇವರು ಕೃಷ್ಣ. ಕೃಷ್ಣ ಜನ್ಮಾಷ್ಟಮಿ ದಿನ ನನಗೆ ನನ್ನ ಮಗ ಹುಟ್ಟಿದ್ದು. ಅದು ಆವಾಗ ಕೋವಿಡ್ ಟೈಮು, ಆ ಟೈಮಲ್ಲಿ ರಾಯರು ನನ್ನನ್ನು ಹೆಜ್ಜೆ ಹೆಜ್ಜೆಗೂ ನಮ್ಮನ್ನು ಕಾಪಾಡಿ ಆರೋಗ್ಯವಂತವಾಗಿರುವಂಥ ಒಂದು ಮಗು ನನಗೆ ಹುಟ್ಟೋದಕ್ಕೆ ಕಾರಣನೇ ಮುಖ್ಯವಾಗಿ ರಾಯರ ಸೇವೆ ಮಾಡಿದ್ದೇ ಕಾರಣ. ನಮ್ಮ ಜೀವನದಲ್ಲೇ ರಾಯರಿದ್ದಾರೆ. ಎಷ್ಟೇ ಕುತಂತ್ರಗಳು ನಮ್ಮ ಬೆನ್ನಿಂದೆ ಮಾಡಲಿ, ಯಾರು ಎಷ್ಟೇ ನಮಗೆ ನೋವು ಕೊಡಲಿ, ಅವಮಾನ ಮಾಡಲಿ, ಅದೆಲ್ಲದಕ್ಕೂ ನಮ್ಮ ಹತ್ರ ಇರುವಂಥ ಒಂದೇ ಒಂದು ಉತ್ತರ ಅಂದರೆ ನಮ್ಮ ಜೊತೆ ರಾಯರಿದ್ದಾರೆ. ಯಾವುದೇ ಸಮಸ್ಯೆಗೂ ನಾವು ಎದುರಲ್ಲ. ರಾಯರು ನಮ್ಮ ಕುಟುಂಬವನ್ನು ನಮ್ಮನ್ನು ಕಾಪಾಡ್ತಾ ಇದ್ದಾರೆ. ದಯವಿಟ್ಟು ನಮ್ಮ ವಿಚಾರಕ್ಕೆ ಯಾರೂ ಬರಬೇಡಿ. ನಾವು ರಾಯರನ್ನ ಪೂಜೆ ಮಾಡೋ ಕುಟುಂಬ, ನಮಗೆ ಕೆಟ್ಟದ್ದು ಯಾವುದು ಗೊತ್ತಿಲ್ಲ, ನಮ್ಗೆ ಗೊತ್ತಿರೋದು ಒಂದೇ, ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಸ್ನೇಹಿತರೆ, ನಿಜಕ್ಕೂ ರಾಯರನ್ನ ನಂಬಿ ಪ್ರತಿಯೊಬ್ಬರಿಗೂ ರಾಯರು ಅವರ ಪವಾಡ, ಅವರ ಇರುವಿಕೆ ಪ್ರತಿಯೊಬ್ಬರಿಗೂ ಒಂದು ಅನುಭವಕ್ಕೆ ಬರುತ್ತೆ ಅಂತ ಹೇಳ್ತಾ,
ಇವತ್ತಿನ ವಿಡಿಯೋ ನಿಮ್ಗೆ ಏನಾದ್ರು ಸ್ವಲ್ಪ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ take care, bye friends, bye.